ಇನ್ನ Simha rashi ವರಿಗಂತೂ ಯುಗಾದಿ ವರ್ಷ ಭವಿಷ್ಯ ಅಂತ ನಾವು ನೋಡಿದಾಗ ಅವ್ರಿಗೆ ಶುಭ ಫಲವನ್ನ ಕೊಡುವಂತದ್ದು ವರ್ಷ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಈ ಗುರುಬಲ ಬರೋದ್ರಿಂದ ಬಹಳ ಜನಕ್ಕೆ ವಿವಾಹ ಮತ್ತೆ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡುವಂಥವ್ರು ಬಹಳ ಜನ ಈ Simha rashi ಯವರು ಸರ್ಕಾರಿ ಕೆಲಸನೇ ಬೇಕು ಅಂತ ಕುಳಿತುಕೊಂಡಿರ್ತಾರೆ, ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂತವರೆಗೂ ಸರ್ಕಾರಿ ಕೆಲಸ ಪ್ರಾಪ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಈಗಾಗಲೇ ನೀವು ಎಕ್ಸಾಮ್ಗಳು ತಗೊಂತಾ ಇದ್ದೀರಾ, ಕೆಲವೊಂದಿಲ್ಲ ಸರ್ಕಾರಿ ಒಂದು ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ಅಂದ್ರೆ ಖಂಡಿತ ನಿಮ್ಗೆ ಅನುಕೂಲ ಆಗುವಂಥದ್ದಿದೆ. ಆದ್ರೆ Ashtama Shani ನಡೀ ಪ್ರಾರಂಭ ಆಗುತ್ತೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು. ಆ ಸಂದರ್ಭದಲ್ಲಿ ಎರಡೂವರೆ ವರ್ಷ ಸ್ವಲ್ಪ ಹಣದ ವ್ಯವಹಾರದಲ್ಲಿ ಇರುವಂತವ್ರು ಸ್ವಲ್ಪ ಜಾಗೃತವಾಗಿರ್ಬೇಕಾಗುತ್ತೆ. ಖರ್ಚುಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ಸ್ವಲ್ಪ Ashtama Shani ಅಂದ್ರೆ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುತ್ತೆ, ಇನ್ ಟೈಮ್ ಕೆಲಸ ಆಗೋದಿಲ್ಲ. ಆದ್ರೆ ಹಿಡಿದಂತ ಕೆಲಸ ಆಗ್ಲೇಬೇಕು. ಯಾಕಂದ್ರೆ ಗುರು ನಿಮ್ಮ ಜಾತಕಕ್ಕೆ ಹನ್ನೊಂದನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಕೆಲಸ ಆಗೇ ಆಗುತ್ತೆ, ದುಡ್ಡಿನ ವಿಚಾರದಲ್ಲಿನೂ ಅನುಕೂಲ ಆಗುತ್ತೆ. ಆದ್ರೆ ನಿಮ್ಮ ಸಮಯ ಏನಿರುತ್ತೆ, ನೀವು ಇವತ್ತಾಗತ್ತೆ ಕೆಲಸ ಅಂದ್ರೆ ಇನ್ನೊಂದು ವಾರಕ್ಕಾಗ್ತದೆ. ಹಾಗಾಗಿ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು ಇರುತ್ತೆ. ಇನ್ನು ವಿದ್ಯಾರ್ಥಿಗಳು, Simha rashi ಯ ವಿದ್ಯಾರ್ಥಿಗಳು ಅಂತೂ ಸೋಂಬೇರಿತನವನ್ನ ಕಲಿತಾರೆ. ಯಾಕಂತ ಹೇಳಿದ್ರೆ ಬಹಳ ಜನ ಎಜುಕೇಶನ್ ವಿಚಾರದಲ್ಲಂತೂ ಬಹಳ ಬುದ್ಧಿವಂತರು ಇರುವಂತ ವಿದ್ಯಾರ್ಥಿಗಳು ಓದೋದ್ರಲ್ಲಿ ಗಮನ ಕೊಡೋದಿಲ್ಲ. ಮತ್ತೆ ಇನ್ ಸ್ವಲ್ಪ ಹೈಯರ್ ಎಜುಕೇಶನ್ ಮಾಡುವಂತ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ದುಶ್ಚಟಗಳಿಗೆ ಪಾಲಾಗುವಂಥದ್ದು, ಕೆಟ್ಟ ಹುಡುಗರ ಜೊತೆ ಸೇರ್ಕೊಂಡು ತೊಂದರೆ ಮಾಡ್ಕೊಳ್ಳೋ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಜಾಗ್ರತೆ ವಹಿಸಬೇಕಾಗುತ್ತೆ.